ಬಂದಯ ತಂದೆ ತಾಯಿಗಳ್ಯಾರೋ ನಿನ್ನಯ ತಂದೆ ತಾಯಿಗಳ್ಯಾರು ಇಂದು ನಿನ್ನಯ ಹೆಸರು ಮನಕಾನಂದ ಬಿರುದೆ ಎಂದು ನಿನ್ನಯ ಹೆಸರು ಮನಕ ನಂದ ಮನಕಾನಂದ ಇವುದೇ. ಎಂದು ನಿನ್ನಯ ಹೆಸರು ಮನಕಾನಂದ ಬಿರುದೆ.
ನಿನ್ನನ್ನ ಕರೆತರುವುದಕ್ಕೆ ನಾನೇ ಹೇಳಿದವ.
ಯಾಕೆ?
ಬಂದ ನಿನ್ನಲ್ಲಿ ಪ್ರಶ್ನಿಸ್ತಾ ಇದ್ದೇನೆ, ಯಾರು ನೀನು, ತಂದೆ ತಾಯಿಗಳು ಯಾರು, ವಾಸಸ್ಥಾನ ಯಾವುದು, ಎಲ್ಲ ಪರಿಚಯವನ್ನು ಹೇಳ್ತೀಯಾ?
ಏನ್? ಹಾ ಹಾ ಹ್ಮ್ ಏನ್
ಪೂರ ಪುಳ್ಳನ ಪಳ್ಳಿ ಪಳ್ಳಿ ಪಳ್ಳಿ
ಅಪ್ಪ, ನಿಮ್ಮ ಧೈರ್ಯವೇ ಅಧಿಕಾರ ಉಂಟು ಎನ್ನುವ ಕಾರಣಕ್ಕಾಗಿ ಏನು ಮಾಡಿದ್ರು ನಡೀತದೆ ಎನ್ನುವಂತಹ ಭಾವನೆಯ.
ಹ? ಏನ್ ತಪ್ಪಾಯ್ತು?
ಅದಲ್ಲದೆ ಹೋದ್ರೆ ತಪ್ಪನ್ನು ಮಾಡಿದವರಿಗೆ ಶಿಕ್ಷೆ ಕೊಡುವುದು ಸರಿ, ತಪ್ಪೇ ಎಸಗದ ನನ್ನನ್ನು ಬಂಧಿಸಿ ನ್ಯಾಯಸ್ಥಾನದಲ್ಲಿ ನಿಲ್ಲಿಸಿ ಪ್ರಶ್ನೆ ಕೇಳ್ತೀರಂತೆ ಆದ್ರೆ ಇದು ಯಾವ
ಹ. ಹ. ಹ್ಮ್. ಓ, ಉದ್ದೇಶ ಪಟ್ಟು ಕಟ್ಟಿ ಕರೆತರುವುದಕ್ಕೆ ಹೇಳಿದ್ದಲ್ವೇ ಅಲ್ಲ.
ಓ
ಕೊರಜನಲ್ಲಿ ನಾನು ಆಡಿದ ಮಾತು, ಒಮ್ಮೆ ಬಂದ್ರೆ ಕರೆತ, ಅಲ್ಲದೆ ಹೋದ್ರೂ ಕರೆ ತರಬೇಕು ಎನ್ನುವುದಾಗಿ.
ಹ್ಮ್ ಹಾ ಹ್ಮ್
ಅಷ್ಟು ಮಾಡುವುದಕ್ಕೆ ಬಲವಾದ ಕಾರಣ ಯಾವುದೋ ದುರುದ್ದೇಶ ಇಟ್ಟುಕೊಂಡು ನಿನ್ನನ್ನು ಕರೆಸಿದ್ದಲ್ವೇ ಅಲ್ಲ.
ಏನ್ ಮತ್ತೆ
ಈ ಕಡುಗವನ್ನ ಕೊರಜನಿಗೆ ಕೊಟ್ಟದ್ದು ನೀನು ಎನ್ನುವುದು ಸ್ಪಷ್ಟ ತಿಳಿಯಿತು.
ಆ
ನಿನ್ನ ಕೈಗಿರುವ ಈ ಕಡುಗವನ್ನು ನೀನು ಆತನಿಗೆ ಕೊಟ್ಟೆ ಅಂತಾದ್ರೆ ಈ ಕಡುಗ ಎಲ್ಲಿಂದ ಬಂತು, ಇದನ್ನೆಲ್ಲ ತಿಳಿಯಬೇಕು ಎನ್ನುವ ಉದ್ದೇಶಕ್ಕಾಗಿ ಕರೆಸಿ.
ಹ್ಮ್ ಆ ನನ್ನ ಪರಿಚಯವಾ?
ಹೌದು.
ಮಣಿಮಯ ಕಟುಕವಿದ ಜನನಿ ಪ್ರಗಾವತಿ ಎನ ಕರುಣಿಸಿದ ಮಣಿಮಯ ಕಡುಕವಿದು. ಜನನಿ ಪ್ರಗಾವತಿ ಎನ ಕರುಣಿಸಿದ ಮಣಿಮಯ ಕಡುಕವಿದು. ಇದು ಮಣಿಮಯ ಕಡುಕವಿದು. ಜನಪ ಸಸಾನಿಕ ನೃಪಾಲನು, ಜನಪ ಸಹಸಾನಿಕ ನೃಪಾಲನ ಅನುಗನು ನಾನಿಂದ ಅನುಗನು ನಾನಿಂದ.
ಹೌದಯ್ಯ.
ಜನಪದ ಅನುಗನು ನಾನು.
ಅಯ್ಯ, ಪ್ರಶ್ನೆ ಕೇಳುವ ರೀತಿ ಕೇಳಿದ್ರೆ ಯಾರು ಉತ್ತರಿಸ್ತಾರೆ?
ಮಗು. ಆ ಹ್ಮ್
ಉತ್ತರ ತನಕ ತನ ಮಾಡಿದ್ರು ಅಂತಾದ್ರೆ ಉತ್ತರ ಖಂಡಿತ ಸಿಗುವುದಿಲ್ಲ.
ಹ್ಮ್ ಹ ಹ್ಮ್
ಈಗ ಕೇಳ್ತೀರಲ್ಲ, ಆ ರೀತಿ ಇಷ್ಟ ಆದ್ರಿಂದ ಹೇಳ್ತೇನೆ, ಅನುಮಾನವೇ ಇಲ್ಲ.
ಹೇಳು. ಆ
ಜಮದಗ್ನಿ ಮಹರ್ಷಿಗಳ ಆಶ್ರಮದಲ್ಲಿ ಬೆಳೆಯುತ್ತಾ ಇರುವಂತಹ ಕಂದನ ಉದಯನ ಎನ್ನುವ ಹಾಗೆ ನನ್ನ ಶುಭನಾಮಧೇಯ.
ಆ ಹ್ಮ್ ಓಹೋ.
ಸಾಮಾನ್ಯ ಎನ್ನುವ ಹಾಗೆ ಭಾವಿಸಬೇಕಾದದ್ದಿಲ್ಲ.
ಆ ಹ್ಮ್
ಕೇಳಿರಬಹುದು ನೀವು ಚಂದ್ರವಂಶದ ಕುರಿತಾಗಿ. ಅದರಲ್ಲಿಯೂ ಶ್ರೇಷ್ಠರಾದಂತಹ ಪಾಂಡವರ ಕಥೆ ಕೇಳಿದ್ದೀರಾ?
ಹ್ಮ್ ಹ್ಮ್
ಹಾ, ಆ ವಂಶದಲ್ಲಿ ಹುಟ್ಟಿ ಬಂದಿರುವಂತಹ ಸಹಸ್ರಾನಿಕ ಎನ್ನುವಂತಹ ಮಹಾರಾಜನ ಪ್ರೀತಿಪಾತ್ರ ಸುಕುಮಾರ ನಾನು.
ಹ್ಮ್ ಆ
ತಾಯಿ ಮೃಗಾವತಿ ಎನ್ನುವ ಹಾಗೆ ನನ್ನ ತಂದೆ ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ಕೊಟ್ಟದ್ದು ಆ ತಾಯಿ.
ಆ ಹ್ಮ್ ಹ್ಮ್
ಅವರೇ ಕೊಟ್ಟಿದ್ರಂತೆ ನಮ್ಮ ಅಮ್ಮನಿಗೆ.
ಓಹೋ.
ಇದು ದೇವಲೋಕದಿಂದ ಬಂದ ವಸ್ತು ಆದ್ರಿಂದ ನನ್ನ ನನ್ನಲ್ಲಿದ್ರೇನು ನಿನ್ನಲ್ಲಿದ್ರೇನು ಎನ್ನುವ ಹಾಗೆ ತಾಯಿಯ ಕೈಗೆ ತೋರಿಸಿದ್ರಂತೆ.
ಹ್ಮ್ ಹ್ಮ್
ಆ ಕಡುಗವನ್ನ ನನ್ನ ಕೈಗೆ ನಮ್ಮ ಅಮ್ಮ ಇತ್ತಳು. ಹಾವನ್ನ ಅವ ಹಿಂಸಿಸ್ತಾನೆ ಅಂತ ಅವನ ಕೈಗೆ ನಾನಿಟ್ಟದ್ದು.
ಹ್ಮ್
ಜನನಿ ಮೃಗಾವತಿ ಸಹಸ್ರಾನಿಕ ನನ್ನ ತಂದೆ.
ಸಾಕು ಬೇಡ.
ಸಾಕು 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 ಸಾಕ.
ಅವಿವೇಕಿಗಳ ಮೃಗವತಿಯ
ಆ ಅರ್ಥಾಯ್ತು ನನಗೆ ನೀನೆಂತವ ಎನ್ನುವುದಾಗಿ.
ಏನ್ ಏನ್ ಹಾ
ದೊಡ್ಡವರ ಹೆಸರನ್ನು ಹೇಳಿ ತಾನು ಬದುಕಬೇಕು ಎನ್ನುವ ಆಸೆ ಹೊತ್ತಿದೀಯ ನೀನೆನ್ನುವುದು ಸ್ಪಷ್ಟ ತಿಳಿದಿದೆ ನನಗೆ. ಅಲ್ಲದೆ ಹೋದ್ರೆ ಸಾಸ್ಥಾನಿಕರ ಕುರಿತಾಗಿ, ಮೃಗಾವತಿಯ ಕುರಿತಾಗಿ ಆಡುವುದಕ್ಕೆ ಮುಂದಾಗುತ್ತಾ ಇದ್ದೀಯ. ಏನು ಆಶ್ರಮದಲ್ಲಿದ್ದಾಳ?
ಹೌದು.
ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ.
ಹಾ ಸುಳ್ಳು
ವೀರ ವೀರ ಸಭೆ ವೀರ ವೀರ ಸಭೆ
ಸತ್ಯವೇ.
ಹ್ಮ್
ಇಷ್ಟರವರೆಗೆ ನನ್ನ ತಾಯಿಯ ಗುರುವ ಯಾವ ಕಾರಣಕ್ಕೂ ಸತ್ಯವನ್ನಾಡು ಎನ್ನುವ ಹಾಗೆ ಅರುಹಿದ್ದಾರೆ.
ಹ್ಮ್ ಹ್ಮ್
ಅಂತಹ ಸತ್ಯಮೇವ ಜಯತೆ ಎನ್ನುವ ಹಾಗೆ ಒಪ್ಪಿ ಬಂದವ ನಾನು. ಅಂತಹದ್ರಲ್ಲಿ ವೀರ ಉದಯ ಸಟೆಯಾಡುವುದಕ್ಕುಂಟ ಖಂಡಿತ ಇಲ್ವೇ ಇಲ್ಲ.
ಹ್ಮ್
ಇದು ಸತ್ಯವೇ. ಅನುಮಾನ ಇದ್ರೆ ನಮ್ಮ ಆಶ್ರಮಕ್ಕೆ ಬಾರ, ನಮ್ಮ ಅಮ್ಮನ ತೋರಿಸ್ತೇನೆ.
ಆಶ್ರಮಕ್ಕೆ ಬರಬೇಕಾದದ್ದಿಲ್ಲ, ನಾನೇ ತೋರಿಸ್ತೇನೆ.
ಮತ್ತೆ
ನಿನ್ನ ಬಣ್ಣ ಬಯಲು ಮಾಡಿಕೊಡ್ತೇನೆ ಮೃಗಾವತಿ.
ಜನನಿಯೆಂದೇ ತಿಳಿದು ಚರಣಕ್ಕೆ ಉಳಿದು, ಜನನಿಯೆಂದೇ ತಿಳಿದು ಚರಣಕ್ಕೆ ಉಳಿದು ಮುದ್ದಿಸಲೊಮ್ಮೆ.
ಹಾದರದ ಪಿಂಡವೇ, ನನ್ನನ್ನು ಅಮ್ಮ ಅಂತ ಹೇಳೋದಕ್ಕೆ ಬರ್ತೀಯ? ಈ ಮೃಗಾವತಿಗೆ ಮಕ್ಕಳಿಲ್ಲ. ಹಾದರದ ಪಿಂಡ ನೀನು ನನ್ನ ಮಾಡೋದಕ್ಕೆ ಬರ್ತೀಯ?
ಎನಗೆ ಹಗೆ ಮಾಯಾ ಮೃಗವತಿಯು
ಅಪ್ಪ, ಪ್ರತಿಯೊಂದು ಹೆಣ್ಣಿನಲ್ಲೂ ತಾಯ್ತನ ಎನ್ನುವುದು ಇದ್ದೇ ಇರ್ತದೆ. ಎಂತಹ ಕಲ್ಲು ಹೃದಯದವರೇ ಆದ್ರು ಮಗುವನ್ನ ಕಂಡಾಗ ಪ್ರೀತಿಯಿಂದ ಆಲಂಗಿಸ್ತಾರೆ. ಅಂತಹದ್ರಲ್ಲಿ ನಿನ್ನ ಪಾಲಿಗೆ ಆ ಹೃದಯ ಇಲ್ಲ, ಕಾಠಿಣ್ಯ ಹೊಂದಿದವಳು ನೀ. ಕಾಣುವುದಕ್ಕೆ ಮಾತ್ರ ಮೃಗಾವತಿ. ನನ್ನ ತಾಯಿ ನೀನಲ್ವೇ ಅಲ್ಲ. ನಿನ್ನಲ್ಲಿ ಎಲ್ಲಿ ನಿಂತು ಹೆಣ್ತನ ಎನ್ನುವುದು ಇರುವುದಕ್ಕೆ ಸಾಧ್ಯತೆಗಳಿಲ್ಲ. ನೀ ಮೃಗಾವತಿಯಲ್ಲ, ನೀ ಮಾ
ಪ್ರಶ್ನೆ ನೀಚೆ, ಹೆಜ್ಜೆ ಹೆಜ್ಜೆಗೂ ನಾಟಕ ಮಾಡುವುದಕ್ಕೆ ಮುಂದಾಗಿದ್ದೀಯ ಅಂತಾದ್ರೆ ಹೇಳು, ಯಾಕೆ ಹೀಗೆ ಮಾಡಿದೆ ಎನ್ನುವುದಕ್ಕೆ ಉತ್ತರ
ರೂಢಿ ಪಾಲಕ ತೀರಿ ರೂಢಿ ಪಾಲಕ ತೀರಿ ಚಂದಯ ಪಂತ ತೀರಿ ಚಂದಯ ಪಂತ ನುಡಿ ನುಡಿಸಿದ ನಿನ್ನ ಭಕ್ತಿಯ ನೋಡುತ್ತಾನೆ
ಏಯ್ ಸಹಸ್ರಾಧಿಕ, ಏಯ್ ಇನ್ನು ನಿನ್ನ ಭಯವಿಲ್ಲ, ಭಯ ಇಲ್ಲ.
ತರ್ಕಿಸಾಗ್ತಾನೆ.
ನೆನಪು ಮಾಡಿಕೋ, ಒಂದು ಮಾತನ್ನು ಕೊಟ್ಟವನು ಶಪಥವನ್ನು ಮಾಡಿದವನು, ಶಪಥವನ್ನು ಮಾಡಿದವನು. ಇಂದಲ್ಲ ನಾಳೆ ಹೇಗಾದರೂ ಸರಿ ನಿನ್ನನ್ನು ಸೇರುತ್ತೇನೆ, ನಿನ್ನನ್ನು ಸೇರುತ್ತೇನೆ ಎನ್ನುವುದಾಗಿ ಶಪಥ ಮಾಡಿದವಳು ಯಾರೆನ್ನುವುದನ್ನು ನೆನಪಿಟ್ಟುಕೋ. ಇವಳು ಮೃಗಾವತಿ ಅಲ್ಲ, ಮೃಗಾವತಿ ಅಲ್ಲ, ಮಾಯಾ ಮೃಗಾವತಿ, ಮಾಯಾ ಮೃಗಾವತಿ, ಮಾಯಾ ಮೃಗಾವತಿ. ತಿಲೋತ್ತಮೆಯಾಗಿ ಮಾಡಿದ ಶಾಂತ ಈಡೇರಿತು, ಈಡೇರಿತು.
ತಿಲೋತ್ತಮೆ ಬಂದು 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 ನಿನ್ನನ್ನು ಬಿಡ್ತೇನೆ ಅಂತ ಭಾವಿಸಿದ್ಯಾ?
ಮಾಯಾ ಮೃಗಾವತಿ, ಮಾಯಾ ಮೃಗಾವತಿ.
ಅಪ್ಪ ತತ್ತರಿಸಿ ಚೆಲ್ಲಬೇಕು ಎನ್ನುವುದಾಗಿ ಭಾವಿಸಿದೆ. ಮೇಲೆ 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 ಹಾರಿ ಹೋದಳು.
ಹೋಗಾಯ್ತು.
ಆಸೆಯನ್ನ ತೀರಿಸಿಕೊಳ್ಳುವ ಉದ್ದೇಶ ಹೊತ್ತು ಇಲ್ಲಿ ಬಂದು ಇಷ್ಟೆಲ್ಲ ನಾಟಕ ಆಡಿದ್ದಾಳೆ ಎನ್ನುವುದು ಸ್ಪಷ್ಟ. ಅನ್ಯನಲ್ಲ ಮಗನೇ, ನಿನ್ನಪ್ಪ ಸಹಸ್ರಾನಿಕನೇ. ಮಗನೇ, ನೀನ್ ಹೇಳಿದ್ದು ನನಗೆ ಗೊತ್ತಾಗ್ಲಿಲ್ಲ, ನಾನು ಹೇಳಿದ್ದು ನಿನಗೆ ಗೊತ್ತಾಗ್ಲಿಲ್ಲ.
ಅಪ್ಪಯ್ಯ, ಹಾ
ಆದ್ರೆ ಈಗ ನೋಡಲೇಬೇಕಾದದ್ದು ಯಾರನ್ನು ಗೊತ್ತಾ?
ಆದ್ರೂ ಒಂದು ಅನುಮಾನ, ಇಷ್ಟು ವರ್ಷ ಎಂತ ರೊಟ್ಟಿಗೆ ಸಂಸಾರ ಮಾಡ್ಬಿಟ್ರಿ ಅಪ್ಪಯ್ಯ.
ಏನು ಏನು ಮಾಡುವುದು? ನನ್ನವಳು ಎನ್ನುವುದಾಗಿ ನಾನು ಭಾವಿಸಿದ್ದೆ.
ಆ
ಬಂದ ಸಂದರ್ಭದಲ್ಲಿ ತಾಯಿ ಅಂತ ನೀನು ಭಾವಿಸ್ತಿಲ್ವಾ?
ಖಂಡಿತ.
ಅದು ಅವರೆಲ್ಲ ಅವರೊಂದು ರೀತಿಯ ಮಾಯೆ ಅಂತ ಹೇಳಬಹುದು.
ಆ ಏನು ಆಶ್ರಮದಲ್ಲಿದ್ದಾಳೆ.
ಆದ್ರೆ ಈಗ ತಾಯಿ ಎಲ್ಲಿದ್ದಾಳೆ? ಹೋಗೋಣ.
ಭಕ್ತಿಯಲ್ಲಿ ನಿಂದಿರ ಕಂಡ ಚಮದಗ್ನಿಯೇ.
ಸ್ವಾಮಿ, ಸ್ವಾಮಿ,
ಮೃಗಾವತಿ, ಹೌದಲ್ವಾ?
ನಾನೇ ಮೃಗಾವತಿ. ಯಾಕೆ ಅನುಮಾನ?
ವಿನೋದ ಕೇಳಿದ್, ವಿನೋದ.
ಏನಾದ್ರೂ ಏನಾದ್ರೂ ಸಮಸ್ಯೆ ಆಗಿತ್ತಾ?
ಕೆಲವು ದಿನ ಆಯ್ತಲ್ಲ ನಿನ್ನನ್ನು ಕಂಡು. ಏನಾಗ್ಲಿಲ್ಲ, ಏನಾಗ್ಲಿಲ್ಲ
ಪ್ರಸಂಗ ಆಚೀಚೆಗೆ ಆದ್ರೆ ಸ್ವಲ್ಪ ಸಮಸ್ಯೆ ಆಯ್ತು ಅಷ್ಟೇ.
ಹಾಗಾದ್ರೆ ಒಳ್ಳೆ.
ಸ್ವಾಮಿ, ವಂದಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಆಚೀಚೆ ಆಯ್ತಾ?
ಅಯ್ಯ, ಇದುವರೆಗಾಗಿ ಬಂದಿರಿ.
ಹ್ಮ್
ಹಾ
ನಿನ್ನ ಮಡದಿಯಾದಂತಹ ಮೃಗಾವತಿಯನ್ನ ನೋಡಿ ಒಂದು ಕ್ಷಣಕ್ಕೆ ಆಶ್ಚರ್ಯಚಕಿತನಾದರು.
ಹ್ಮ್ ಖಂಡಿತ ಹೌದು.
ಹೌದು, ಆದರೆ ಇದುವರೆಗೂ ನೀವು ಈರುವರು ಬೇರೆ ಬೇರೆಯಾಗಿರುವುದಕ್ಕೆ ಕಾರಣ ಉಂಟು.
ಹ್ಮ್ ಹ್ಮ್ ಆ
ನೀವೀರುವರು ಈ ಲೋಕದವರಲ್ಲವೇ ಅಲ್ಲ.
ಹ ಆ
ಅಂದೊಂದು ದಿನ ದೇವೇಂದ್ರನ ಸಭೆಯಲ್ಲಿ ಇದ್ದಂತಹ ವಿದ್ಯಾಧರ ವಿಧುವ ಎನ್ನುವಂತಹ ನೀವು ಬ್ರಹ್ಮನ ಉಪಸ್ಥಿತಿಯಲ್ಲಿ ನಡೆಯುತ್ತಿರುವಂತಹ ಸಭೆಯಲ್ಲಿ ಅನುಚಿತವಾಗಿ ವರ್ತಿಸಿದ ಕಾರಣಕ್ಕಾಗಿಯೇ ಬ್ರಹ್ಮದೇವನಿಂದಲೇ ಶಾಪಕ್ಕೊಳಗಾದವರು ನೀವು.
ಹ್ಮ್ ಆ ಅಲ್ಲೂ ಪ್ರಕರಣ ಹೀಗೆ ನಡೆದಿತ್ತು ಅಂತಾಯ್ತು.
ಮಾನವ ಯೋನಿಯಲ್ಲಿ ಜನಿಸಬೇಕು ಎನ್ನುವುದಾಗಿ.
ಹ್ಮ್ ಹ್ಮ್
ಹಾಗಾಗಿ ಆ ಶಾಪವನ್ನ ಪಡೆದಂತಹ ನೀವು ವಿಶಾಪವನ್ನ ಬ್ರಹ್ಮನಲ್ಲಿಯೇ ಕೇಳಿದಾಗ ಬ್ರಹ್ಮದೇವರು ನಿಮ್ಮ ಕರುಣೆಯನ್ನ ತೋರಲಿಲ್ಲ.
ಹ ಹ್ಮ್
ದೇವೇಂದ್ರ ಕೇಳಿಕೊಂಡ ತಕ್ಷಣದಲ್ಲಿ ನಿಮ್ಮಿರುವರಿಗೂ ವಿಶಾಪವನ್ನ ನೀಡಿದ.
ಹ್ಮ್
ಏನು ಗೊತ್ತೇ, ನೀವಿರುವರು ದಂಪತಿಗಳು ಸೇರಿ ಶರಾವತಿ ನದಿಯಲ್ಲಿ ಹೋಗಿ ಮಿಂದೆದ್ದಿರಿ ಅಂತ ಆದರೆ ನಿಮ್ಮ ಶಾಪ ವಿಮೋಚನೆಯಾಗುತ್ತದೆ.
ಹ್ಮ್ ಹ್ಮ್ ಆದ್ರೆ ಹ ಹ್ಮ್
ಆದರೆ ಈಗಲೇ ಅಲ್ಲ, ನಿಮ್ಮ ಈ ಜೀವನ ಈ ಮಾನವ ಜನ್ಮವನ್ನ ಪೂರೈಸಿ ತದನಂತರದಲ್ಲಿ ದೇವಲೋಕವನ್ನ ಸೇರಿಕೊಳ್ಳುತ್ತೀರಿ.
ಹ್ಮ್ ಹ ಹ್ಮ್
ಆದರೆ ಅದಕ್ಕೂ ಪೂರ್ವದಲ್ಲಿ ನೀವು ಮಾಡಬೇಕಾದಂತಹ ಕಾರ್ಯವೊಂದಿದೆಯಲ್ಲ, ಅದು ಅಲ್ಲಿದ್ದಾನಲ್ಲ ನಿಮ್ಮ ಮಗ ಉದಯನಿಗೆ ಪಟ್ಟವನ್ನ ಕಟ್ಟಬೇಕು.
ಏನ್ ಸ್ವಾಮಿ? ಹೌದು, ಖಂಡಿತ.
ಅಷ್ಟೇ ಅಲ್ಲ, ಆತನಿಗೆ ವಿವಾಹ ಬಂಧವನ್ನು ನೆರವೇರಿಸಬೇಕು.
ಹ ಆಗ್ಲಿ ಸ್ವಾಮಿ.
ಸ್ವಾಮಿ, ನೋಡಿದರೆ ವಿಚಿತ್ರವನ್ನ ಪ್ರತಿಯೊಬ್ಬರ ಬದುಕಿನಲ್ಲೂ ಮಾಯೆ ಎನ್ನುವುದು ಮುಸುಕಿದ್ದಿರ್ತದೆ.
ಹಾ ಹ್ಮ್ ಹಾ
ಆ ಮಾಯೆಯಿಂದ ಹೊರಬಂದಾಗ ಮಾತ್ರ ನಿಜ ಏನು ಅದು ಅರ್ಥ ಆಗುತ್ತದೆ.
ಹಾ
ನನ್ನ ಬದುಕಿನಲ್ಲಿ ಇಂಥದ್ದೊಂದು ಕಷ್ಟದ ಮಾಯೆ ಎನ್ನುವುದು ಮುಸುಕಿತ್ತು. ಈ ಮೃಗಾವತಿಯ ಬದುಕಿನಲ್ಲಿರುವಂತಹ ಮಾಯೆ ಹೋದಾಗ ನನ್ನ ನಿಜವಾದ ಬದುಕೇನೆನ್ನುವುದು ಅದು ತೆರೆದುಕೊಂಡಿತ್ತು.
ಹ್ಮ್
ಅದು ತೆರೆದುಕೊಳ್ಳುವುದಕ್ಕೆ ನಿಮ್ಮಂತಹ ಗುರು ಸಾನ್ನಿಧ್ಯ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತದೆ.
ಹಾ ಹಾ
ಎಷ್ಟೋ ಕಾಲದಿಂದ ದೂರ ಇದ್ದಂತಹ ನಾವು ಒಂದಾಗಬೇಕಾದಂತಹ ಸಂದರ್ಭದಲ್ಲಿ ದುಃಖಕ್ಕೆ ಇಮ್ಮಡಿಯಾದಂತಹ ಸಂತೋಷ ದೊರಕಿತು ಹೇಗೆ?
ಹಾ
ನಮ್ಮ ಪ್ರೀತಿಯ ಕುಡಿಯಾದಂತಹ ಉದಯನಿಂದ ಅವನಿಗೆ ಮದುವೆ ಮಾಡಿಸಬೇಕು ಅಂತ ಹೇಳಿದ್ರಿ.
ಹ್ಮ್ ಹಾ
ಈಗಾಗಲೇ ಪಾತಾಳ ಲೋಕವನ್ನು ಸೇರಿ ಅಲ್ಲಿ ಲಲಿತೆ ಎಂಬುವಳೊಟ್ಟಿಗೆ ವಿವಾಹವನ್ನು ಏರ್ಪಡಿಸಿಕೊಂಡು ಬಂದಿದ್ದಾನೆ.
ಹಾ
ಇದೆಲ್ಲ ಶುಭ ಸಮಾಚಾರ ಅಲ್ವಾ ಹೇಳಿ?
ಅಷ್ಟೆಲ್ಲ ಪ್ರಕರಣ ನಡೆದು ಹೋಗಿದೆ ಅಂತಾಯ್ತು.
ಮಗ ಬೆಳೆದು ದೊಡ್ಡವನಾಗಿದ್ದಾನೆ.
ಆಗ್ಲಿ, ನಾನು ಒಪ್ಪುತ್ತೇನೆ.
ಹಾಗಾಗಿ ಇಂಥದ್ದೊಂದು ನಡೆಯಿತು ಅಂತಾರೆ. ಇಷ್ಟೆಲ್ಲ ಆಗುವುದಕ್ಕೆ ಕಾರಣ ಎಂಥದ್ದು? ನಾವು ಪಡೆದುಕೊಂಡಂತಹ ಶಾಪ.
ಹಾ
ಶಾಪವೆಲ್ಲವೂ ಕಳೆದು ಇಂದು ನಮ್ಮ ಬದುಕಿಗೆ ಮಂಗಳವಾಗುತ್ತದೆ ಅಂತಾದ್ರೆ ಕೇವಲ ನಮ್ಮ ಬದುಕಿಗೆ ಮಾತ್ರ ಮಂಗಳಾದ್ರೆ ಸಾಕಾದಿತ್ತ ಹೇಳಿ?
ಹಾ.
ನಿಮ್ಮ ಆಶೀರ್ವಾದ ಬೇಕು ಸ್ವಾಮಿ.
ನಾಡಿನ ಚಕ್ರವರ್ತಿಗಳು ನೀವು, ಚಕ್ರವರ್ತಿಗಳಾಗಿ ನೀವು ಎಲ್ಲ ಸಮಸ್ತ ಪ್ರಜೆಗಳಿಗೂ ಮಂಗಳವನ್ನ ಆ ದೇವರಲ್ಲಿ ಬೇಡಿಕೊಳ್ಳಲೇಬೇಕು.
ಹ್ಮ್.
ಲೋಕ ಸಮಸ್ತ ಸುಖಿನೋ ಭವಂತು.
ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೆ, ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೆ, ಅರ್ಜುನನ ರಥ ಸಾರಥ್ಯ ನಡೆಸಿದ ತೋಳನ್ನಾಡೆ, ಅರ್ಜುನನ ರಥ ಸಾರಥ್ಯ ನಡೆಸಿದ ತೋಳನ್ನಾಡೆ. ಲಜೆಗಿದ ದ್ರೌಪದಿ ಕಾಯ್ದ ತೋಳಾಡೆ.